ಪಂಚಮಸಾಲಿ ಪೀಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಜಯಮೃತ್ಯುಂಜಯ ಸ್ವಾಮೀಜಿಗಳ ನಡೆಗೆ ಇವತ್ತು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ಮುಖಂಡರು ಒಂದು ಗಡುವನ್ನು ನೀಡಿದ್ದಾರೆ. ನಮ್ಮ ಜೊತೆಗೆ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಸ್ವಾಮೀಜಿಗಳು ಒಂದು ವಾರ ಗಡುವು ನೀಡಿದಿರಿ, ಯಾತಕ್ಕಾಗಿ ಗಡುವು ನೀಡಿದಿರಿ?
ಗಡುವಲ್ಲ, ನಾವು ಅವ್ರಿಗೆ ತಿಳುವಳಿಕೆ ಹೇಳುವಂಥ ಕೆಲಸ ಆಗಿದೆ. ಅಂದರೆ ಒಬ್ಬ ಗುರುಗಳು ಯಾವ ರೀತಿ ನಡಿಬೇಕು ಅನ್ನೋದು ಬಹಳ ಮುಖ್ಯವಾದಂಥದ್ದು. ಯಾಕಂದರೆ ಅನೇಕ ಗುರುಗಳು ನೋಡಿದ್ದೀವಿ, ಯಾವ್ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲೋ ಏನೇನೋ ತೊಂದರೆಗಳನ್ನು ಅನುಭವಿಸಿ ಇವತ್ತು ಸಮಾಜದ ಹೆಸರು ಕೆಡಬಾರ್ದು. ಸಮುದಾಯ ಅನ್ನೋದು ಬಹಳ ದೊಡ್ಡದು. ಸಮುದಾಯದ ಹೆಸರು ಕೆಡಬಾರ್ದು ಅಂದರೆ ಅಲ್ಲಿ ಪೀಠದ ಗುರುಗಳಾದಂಥವ್ರು ಸರಿಯಾಗಿರಬೇಕು ಅನ್ನೋದು ನಮ್ಮೆಲ್ಲರ ಒಂದು ಧರ್ಮದರ್ಶಿಗಳ ಉದ್ದೇಶ. ಆ ಉದ್ದೇಶಗಳನ್ನು ಚರ್ಚೆ ಮಾಡಿ ಅವರಿಗೆ ಸೂಕ್ಷ್ಮವಾಗಿ ತಿಳಿಸಿದ್ವಿ ನಾವು ಸಭೆ ಸೇರಿ. ಇವರು ಅನೇಕ ವಿಚಾರಗಳಲ್ಲಿ ಏನು ಇವತ್ತು ವೈಯಕ್ತಿಕ ವಿಚಾರದಲ್ಲಿ ಇವತ್ತು ಪಾಲ್ಗೊಳ್ತಾ ಇದ್ದಾರೆ, ಅದರ ಕುರಿತು ಇವತ್ತು ಚರ್ಚೆ ಮಾಡ್ತೀವಿ. ಏನು ಇವ್ರ ನಡೆ ಯಾಕೆ ಈ ರೀತಿ ಬದಲಾವಣೆ ಆಯಿತು ಏಕಾಏಕಿ, ಅದನ್ನು ಚರ್ಚೆ ಮಾಡಿ ಸಮುದಾಯದವ್ರ ಮುಂದೆ ಇಡ್ತೀವಿ ನಾವು. ಸತ್ಯಾಸತ್ಯತೆಯನ್ನು ಇಡಬೇಕಾಗತ್ತೆ, ನಾವೇ ಖುದ್ದಾಗಿ ನಿರ್ಣಯ ಮಾಡೋಕ್ಕಾಗೋದಿಲ್ಲ. ಚರ್ಚೆ ಮಾಡಿ ನಮ್ಮ ಅಧ್ಯಕ್ಷರ ಬಗ್ಗೆನೂ ಕೀಳುವಾಗಿ ಮಾತಾಡಿದ್ದಾರೆ ಮತ್ತು ನಮ್ಮ ಬಗ್ಗೆನೂ ಕೀಳುವಾಗಿ ಮಾತಾಡಿದ್ದಾರೆ. ನನ್ನ ಬಗ್ಗೆ ಕೂಡ ಗುರುಗಳು ಎಲ್ಲೋ ಒಂದು ಕಡೆ ಹೇಳಿದ್ದಾರೆ, ಹೋರಾಟ ಬೇಡ ಅಂತ ಹೇಳಿದರು ಅಂಥೇಳಿ. ನಾನೀಗಾಗಲೇ ಪ್ರಮಾಣ ಮಾಡೀನಿ, ನಾನು ನಮ್ಮ ಕೂಡಲ ಸಂಗಮನಾಥ ಮೇಲೆ ಪ್ರಮಾಣ ಮಾಡಿದ್ದೀನಿ. ನಾನು ನಾನು ಹೇಳಿದ್ದೆ ಅಂತ ಹೇಳಿ ಅವ್ರು ಏನಾದರೂ ಒಂದು ಆ ಗು ದೇವಸ್ಥಾನಕ್ಕೆ ಬಂದು ಹೇಳಿಬಿಟ್ಲಿ ಅವರು, ಅವ್ರು ಹೇಳ್ದಂಗೆ ಕೇಳ್ತೀನಿ ನಾನು. ಸುಮ್ಮನೆ ಆರೋಪ ಮಾಡುವಂಥದ್ದು ಆಗಬಾರ್ದು. ಯಾರೂ ಕೂಡ ಹೋರಾಟ ಹೋರಾಟದಿಂದ ಹಿಂಸರ್ರಿ ಅಂತ ಹೇಳುವಂಥ ಪ್ರಶ್ನೆನೇ ಬಂದಿಲ್ಲ. ಹೋರಾಟದಲ್ಲಿ ನಾವು ಇದ್ದೀವಿ, ಆದರೆ ಅದು ಪಕ್ಷಾತೀತವಾದ ಹೋರಾಟ ಇತ್ತು. ಅದು ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೋರಾಟ ಪ್ರಾರಂಭ ಆದಾಗ ನಾವು ಖಂಡನೆಯನ್ನು ವ್ಯಕ್ತಪಡಿಸಿದ್ದೀವಿ. ಪಕ್ಷಾತೀತ ಹೋರಾಟ ಯಾಕೆ ಇವ್ರು ನಾನು ಕರೀಲಿಲ್ಲ? ಹಾಗಾದರೆ ಯಾಕೆ ಬೆಳಗಾವಿಯಲ್ಲಿ ಕರೀಲಿಲ್ಲ? ವಕೀಲರು ಪರಿಷತ್ ಮಾಡಿಕೊಂಡ್ರು. ಅದೇನು ಯತ್ನಾಳ್ ಒಬ್ಬನೇ ಬೇಕಾಗಿತ್ತ? ಏನು ಯತ್ನಾಳ್ ಒಬ್ಬನೇ ಇದ್ದ ಈ ಸಮಾಜಕ್ಕೆ? ಸಮಾಜದ ಕಟ್ಟುವಂಥ ಪ್ರಾರಂಭದಿಂತ್ರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂತ್ರ ಸ ಒಂದು ಕುಟುಂಬದಲ್ಲಿ ಜನಿಸಿದ ನಾನು. ಸಮಾಜದ ಸಂಘಟನೆ ಮಾಡುವಂಥ ಕುಟುಂಬದಲ್ಲಿ ಜನಿಸಿದಂಥವನು. ನಮ್ಮ ತಂದೆಯವರು ಸಮಾಜದ ಹನುಮಾಳ ಗುರುಗಳ ನಂತರ ನಮ್ಮ ತಂದೆಯವರೇ ಅಧ್ಯಕ್ಷರಿದ್ದರು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂತ್ರ ಎರಡು ಸಾವಿರದ ಮೂರುವರೆಗೂ ಕೂಡ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಈ ರಾಜ್ಯದಲ್ಲಿ.
ಸರ್, ಈಗ ಪ್ರಮುಖವಾಗಿ ಅವ್ರಿಗೆ ಈ ಹಿಂದಿನಿಂದಲೂ ನೋಟಿಸ್ ಕೊಡ್ತಾ ಬಂದಿದ್ದೀವಿ ಅಂತ ಹೇಳಿದ್ರಿ, ಯಾವ ವಿಚಾರಕ್ಕಾಗಿ ಸ್ವಾಮೀಜಿಗಳಿಗೆ ನೋಟಿಸ್ಗಳು ಕೊಟ್ಟಿದ್ರಿ?
ನೋಡ್ರಿ, ಯಾರೇ ತಮ್ಮ ನಡೆಗಳನ್ನು ತಪ್ಪು ನಡೆದ್ರೆ ಅದು ಸಮಾಜ ಖಂಡಿಸುವಂಥ ಹಕ್ಕಿದೆ. ಆವತ್ತು ಕೂಡ ಹಿಂದೆ ಕೆಲವಷ್ಟು ವಿಚಾರದಲ್ಲಿ ಅವರು ತಪ್ಪು ಹೆಜ್ಜೆಗಳನ್ನಿಟ್ಟಿದ್ದರು. ಅದಕ್ಕೆ ಸಮಾಜದ ಅಧ್ಯಕ್ಷರು ಅದಕ್ಕೆ ಅವ್ರಿಗೆ ಉತ್ತರ ಕೇಳಿ ಒಂದು ಪ ನೋಟಿಸನ್ನು ಕೊಟ್ಟಿದ್ದರು. ಅವತ್ತು ಕೂಡ ಉತ್ತರ ಕೊಟ್ಟಿದ್ದರು, ಇನ್ನು ಮುಂದೆ ಆ ರೀತಿ ನಡೆಯಲ್ಲ ಅಂಥೇಳಿ. ಆದರೆ ಪದೇ ಪದೇ ಮತ್ತೆ ಅದೇ ಮಾಡ್ತಾ ಇದ್ದಾರೆ. ಇವತ್ತು ಬಹಿರಂಗವಾಗಿ ಅವ್ರು ಗುಡ್ಸ್ಕೊಂಡ್ಬಿಟ್ಟಿದ್ದಾರೆ. ಒಂದು ಪಕ್ಷದ ಕೆ ವಾರ್ನಿಂಗ್ ಮಾಡುವಂಥದ್ದು, ಭಾರತೀಯ ಜನತಾ ಪಕ್ಷಕ್ಕೆ ಇವರು ಗಡುವು ಕೊಡ್ತಾರೆ, ಅವರು ಉಚ್ಚಾಟನೆ ಮಾಡಿದ್ರಿ ವಾಪಸ್ ತಗೊಳ್ರಿ ಅಂತೇಳಿ, ಹಳ್ಳಿ ಹಳ್ಳಿಗೆ ಹೋಗಿ ಅವರ ಪರವಾಗಿ ಇವತ್ತು ಹೋರಾಟ ಮಾಡ್ರಿ ಅಂತ ಹೇಳುವಂಥದ್ದು, ಭಕ್ತರಿಗೆಲ್ಲರಿಗೂ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದು ಆಗ್ಬಾರ್ದಲ್ಲ, ಸಮುದಾಯ ನೋಡ್ಕೊಂಡು ಕುಂದ್ರಕ್ಕಾಗಲ್ಲ ಇವನ್ನೆಲ್ಲ. ಒಂದು ಪ್ರತಿಷ್ಠಾನವನ್ನು ಮಾಡಿದ್ದೀವಿ, ಅವರು ಕೂಡ ಪ್ರತಿಷ್ಠಾನದಲ್ಲಿದ್ದಾರೆ. ಆ ಪ್ರತಿಷ್ಠಾನದ ಅಡಿಯಲ್ಲಿ ಯಾವ ರೀತಿ ನಾವು ನಡಿಬೇಕು ಅನ್ನೋದು ಕೂಡ ನಾವು ಬಾಯ್ಲಾ ಮಾಡಿದ್ದೀವಿ. ಆ ಬಾಯ್ಲಾ ಇದ್ದಂಗೆ ನಡಿಬೇಕಲ್ಲ. ಇವ್ರು ವೈಯಕ್ತಿಕ ವಿಚಾರ ಇದ್ರೆ ಹೊರಗೆ ಹೋಗ್ಲಿ, ಹೊರಗೆ ಹೋಗ್ಲಿಲ್ಲ.
ಒಂದು ಪ್ರಮುಖವಾದಂಥ ಅಂಶವನ್ನ ವ್ಯಕ್ತಪಡಿಸಿದ್ರಿ, ಗಂಭೀರವಾದಂಥ ಆರೋಪ ಮಾಡಿದ್ರೆ. ಅವರು ವೈಯಕ್ತಿಕವಾಗಿ ಸಂಸ್ಥೆಗಳನ್ನ ಕಟ್ಟಿದ್ದಾರೆ, ಕಾಲೇಜುಗಳನ್ನ ಕಟ್ಟಿದ್ದಾರೆ, ಜೊತೆಗೆ ಟು ಡಿ ಟು ಸಿ ವಿಚಾರದಲ್ಲಿ ಡೀಲ್ ಮಾಡ್ಕೊಂಡಿದ್ದಾರೆ. ಏನ್ ಡೀಲ್ ಸರ್?
ಆಗಿದೆ, ಕೆಲವಷ್ಟು ಆಗಿದೆ. ಅದನ್ನೇ ನಾನು ಸಮಾಜದ ನಮ್ಮ ಹಿರಿಯರಿಗೆ ಗಮನಕ್ಕೆ ತರ್ತೀನಿ. ಅವರು ಎಲ್ಲೆಲ್ಲಿ ಸಂಸ್ಥೆ ಕಟ್ಟಿದ್ದಾರೆ, ಯಾವ ರೀತಿ ನಡೆಸಿದ್ದಾರೆ, ಯಾರ ಹೆಸರಲ್ಲಿ ನಡೆಸಿದ್ದಾರೆ, ಇವ್ರ ಮನೆಗಳು ಎಲ್ಲೆಲ್ಲಿ ಮಾಡಿದ್ದಾರೆ, ಅವು ಗೊತ್ತದಾವು. ಎಲ್ಲವನ್ನ ಪೂರ ಬಿಚ್ಚಿಡ್ತೀವಿ. ಅದು ಸಂದರ್ಭ ಬರಲಿ, ಬರುತ್ತೆ, ಅದು ನಾನು ಬಿಚ್ಚಿಡ್ತೀನಿ. ಇವರು
ಕೊನೆಯದಾಗಿ ಸ್ವಾಮೀಜಿಗಳಿಗೆ ಯಾವ ರೀತಿ ಗಡುವು ಸರ್?
ನೋಡಿ, ನಾಯಿ ನರಿ ಕುನ್ನಿಗಳಿಂದ ಮಾತಾಡಿಸೋದಂಥದ್ದು ಬಿಡಬೇಕು. ಗುರುಗಳಾದಂಥವ್ರು ಬಹಳ ಗೌರವದಿಂದ ನಿಮ್ಮನ್ನು ಎರಡು ಸಾವಿರ ಎಂಟರಿಂದ ಇಲ್ಲಿವರೆಗೂ ಪೀಠದ ಒಬ್ಬ ಗುರುಗಳನ್ನ ನಾನು ಮಾಡಿದ್ದೀವಿ. ಈ ನಾಯಿ ನರಿಗಳಿಗೆ ಹೇಳ್ಕೊಡುವಂಥದ್ದು ಬಂದ್ ಮಾಡ್ರಿ. ಈ ನಾಯಿ ನರಿಗಳಿಗೆ ನಾನು ಕ್ಯಾರೆ ಅನ್ನೋದಿಲ್ಲ. ಅವು ಬಚ್ಚಾಗಳನ್ನು ನಾನೇ ಈ ಸಮಾಜ ಸಂಘಟನೆಯಲ್ಲಿ ತಂದಂಥವನು. ಯಾಕಂದರೆ ಎಲ್ಲ ಹಂತದಲ್ಲಿ ನಾ ಇದ್ದಂಥವನು, ಅವ್ರಿಗೂ ಗೊತ್ತಿದೆ, ಸಮಾಜಕ್ಕೂ ಗೊತ್ತಿದೆ. ಅದಕ್ಕೆ ಇದನ್ನು ಬಂದ್ ಮಾಡಿ ಸರಿಯಾಗಿ ನಿಮ್ಮ ನಡೆಯನ್ನು ತಿದ್ದುಕೊಳ್ಳದೇ ಇದ್ರೆ ಮುಂದಿನ ನಿರ್ಧಾರ ಸಮಾಜ ಮಾಡುತ್ತೆ.
ಇದಿಷ್ಟು ವಿಜಯಾನಂದ ಕಾಶಪ್ಪನವರ ಮಾತು. ಒಂದು ಕಡೆ ಏನು ಜಯಮೃತ್ಯುಂಜಯ ಸ್ವಾಮೀಜಿಗಳು ಈ ಜಯಮೃತ್ಯುಂಜಯ ಸ್ವಾಮೀಜಿಗಳ ಈ ನಡೆಯನ್ನ ಸಮಾಜ ಒಪ್ಪುವುದಿಲ್ಲ. ಒಂದ್ ವೇಳೆ ಅವರು ಇದೇ ನಡೆಯನ್ನ ಮುಂದುವರಿಸಿದ್ದೆ ಆದಲ್ಲಿ ಸಮಾಜ ಸೂಕ್ತವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಸೂಕ್ತವಾದಂಥ ಕ್ರಮವನ್ನ ತೆಗೆದುಕೊಳ್ಳುತ್ತೆ ಅಂತಕ್ಕಂಥ ಎಚ್ಚರಿಕೆಯ ಮಾತುಗಳನ್ನ ವಿಜಯಾನಂದ ಕಾಶಪ್ಪನವರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ. ಪಂಚಮಸಾಲಿ ಪೀಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಜಯಮೃತ್ಯುಂಜಯ ಸ್ವಾಮೀಜಿಗಳ ನಡೆಗೆ ಇವತ್ತು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ಮುಖಂಡರು ಒಂದು ಗಡುವನ್ನು ನೀಡಿದ್ದಾರೆ. ನಮ್ಮ ಜೊತೆಗೆ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈಗ ಸ್ವಾಮೀಜಿಗಳು ಒಂದು ವಾರ ಗಡುವು ನೀಡಿದಿರಿ, ಯಾತಕ್ಕಾಗಿ ಗಡುವು ನೀಡಿದಿರಿ?
ಗಡುವಲ್ಲ, ನಾವು ಅವ್ರಿಗೆ ತಿಳುವಳಿಕೆ ಹೇಳುವಂಥ ಕೆಲಸ ಆಗಿದೆ. ಅಂದರೆ ಒಬ್ಬ ಗುರುಗಳು ಯಾವ ರೀತಿ ನಡಿಬೇಕು ಅನ್ನೋದು ಬಹಳ ಮುಖ್ಯವಾದಂಥದ್ದು. ಯಾಕಂದರೆ ಅನೇಕ ಗುರುಗಳು ನೋಡಿದ್ದೀವಿ, ಯಾವ್ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲೋ ಏನೇನೋ ತೊಂದರೆಗಳನ್ನು ಅನುಭವಿಸಿ ಇವತ್ತು ಸಮಾಜದ ಹೆಸರು ಕೆಡಬಾರ್ದು. ಸಮುದಾಯ ಅನ್ನೋದು ಬಹಳ ದೊಡ್ಡದು. ಸಮುದಾಯದ ಹೆಸರು ಕೆಡಬಾರ್ದು ಅಂದರೆ ಅಲ್ಲಿ ಪೀಠದ ಗುರುಗಳಾದಂಥವ್ರು ಸರಿಯಾಗಿರಬೇಕು ಅನ್ನೋದು ನಮ್ಮೆಲ್ಲರ ಒಂದು ಧರ್ಮದರ್ಶಿಗಳ ಉದ್ದೇಶ. ಆ ಉದ್ದೇಶಗಳನ್ನು ಚರ್ಚೆ ಮಾಡಿ ಅವರಿಗೆ ಸೂಕ್ಷ್ಮವಾಗಿ ತಿಳಿಸಿದ್ವಿ ನಾವು ಸಭೆ ಸೇರಿ. ಇವರು ಅನೇಕ ವಿಚಾರಗಳಲ್ಲಿ ಏನು ಇವತ್ತು ವೈಯಕ್ತಿಕ ವಿಚಾರದಲ್ಲಿ ಇವತ್ತು ಪಾಲ್ಗೊಳ್ತಾ ಇದ್ದಾರೆ, ಅದರ ಕುರಿತು ಇವತ್ತು ಚರ್ಚೆ ಮಾಡ್ತೀವಿ. ಏನು ಇವ್ರ ನಡೆ ಯಾಕೆ ಈ ರೀತಿ ಬದಲಾವಣೆ ಆಯಿತು ಏಕಾಏಕಿ, ಅದನ್ನು ಚರ್ಚೆ ಮಾಡಿ ಸಮುದಾಯದವ್ರ ಮುಂದೆ ಇಡ್ತೀವಿ ನಾವು. ಸತ್ಯಾಸತ್ಯತೆಯನ್ನು ಇಡಬೇಕಾಗತ್ತೆ, ನಾವೇ ಖುದ್ದಾಗಿ ನಿರ್ಣಯ ಮಾಡೋಕ್ಕಾಗೋದಿಲ್ಲ. ಚರ್ಚೆ ಮಾಡಿ ನಮ್ಮ ಅಧ್ಯಕ್ಷರ ಬಗ್ಗೆನೂ ಕೀಳುವಾಗಿ ಮಾತಾಡಿದ್ದಾರೆ ಮತ್ತು ನಮ್ಮ ಬಗ್ಗೆನೂ ಕೀಳುವಾಗಿ ಮಾತಾಡಿದ್ದಾರೆ. ನನ್ನ ಬಗ್ಗೆ ಕೂಡ ಗುರುಗಳು ಎಲ್ಲೋ ಒಂದು ಕಡೆ ಹೇಳಿದ್ದಾರೆ. ಹೋರಾಟ ಬೇಡ ಅಂತ ಹೇಳಿದರು ಅಂತೇಳಿ ನಾನೀಗಾಗಲೇ ಪ್ರಮಾಣ ಮಾಡೀನಿ. ನಾನು ನಮ್ಮ ಕೂಡಲ ಸಂಗಮನಾಥ ಮೇಲೆ ಪ್ರಮಾಣ ಮಾಡಿದ್ದೀನಿ. ನಾನು ನಾನು ಹೇಳಿದ್ದೆ ಅಂತ ಹೇಳಿ ಅವ್ರು ಏನಾದರೂ ಒಂದು ಆ ಗು ದೇವಸ್ಥಾನಕ್ಕೆ ಬಂದು ಹೇಳಿಬಿಟ್ಲಿ, ಅವರು ಅವ್ರು ಹೇಳ್ದಂಗೆ ಕೇಳ್ತೀನಿ ನಾನು. ಸುಮ್ಮನೆ ಆರೋಪ ಮಾಡುವಂಥದ್ದು ಆಗಬಾರ್ದು. ಯಾರೂ ಕೂಡ ಹೋರಾಟ ಹೋರಾಟದಿಂದ ಹಿಂಸರ್ರಿ ಅಂತ ಹೇಳುವಂಥ ಪ್ರಶ್ನೆನೇ ಬಂದಿಲ್ಲ. ಹೋರಾಟದಲ್ಲಿ ನಾವು ಇದ್ದೀವಿ, ಆದರೆ ಅದು ಪಕ್ಷಾತೀತವಾದ ಹೋರಾಟ ಇತ್ತು. ಅದು ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೋರಾಟ ಪ್ರಾರಂಭ ಆದಾಗ ನಾವು ಖಂಡನೆಯನ್ನು ವ್ಯಕ್ತಪಡಿಸಿದ್ದೀವಿ. ಪಕ್ಷಾತೀತ ಹೋರಾಟ ಯಾಕೆ ಇವ್ರು ನಾನು ಕರೀಲಿಲ್ಲ? ಹಾಗಾದರೆ ಯಾಕೆ ಬೆಳಗಾವಿಯಲ್ಲಿ ಕರೀಲಿಲ್ಲ? ವಕೀಲರು ಪರಿಷತ್ ಮಾಡಿಕೊಂಡ್ರು. ಅದೇನು ಯತ್ನಾಳ್ ಒಬ್ಬನೇ ಬೇಕಾಗಿತ್ತ? ಏನು ಯತ್ನಾಳ್ ಒಬ್ಬನೇ ಇದ್ದ ಈ ಸಮಾಜಕ್ಕೆ? ಸಮಾಜದ ಕಟ್ಟುವಂಥ ಪ್ರಾರಂಭದಿಂತ್ರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂತ್ರ ಸ ಒಂದು ಕುಟುಂಬದಲ್ಲಿ ಜನಿಸಿದ್ದೀನಿ ನಾನು. ಸಮಾಜದ ಸಂಘಟನೆ ಮಾಡುವಂಥ ಕುಟುಂಬದಲ್ಲಿ ಜನಿಸಿದಂಥವನು. ನಮ್ಮ ತಂದೆಯವರು ಸಮಾಜದ ಹನುಮಾಳ ಗುರುಗಳ ನಂತರ ನಮ್ಮ ತಂದೆಯವರೇ ಅಧ್ಯಕ್ಷರಿದ್ದರು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂತ್ರ ಎರಡು ಸಾವಿರದ ಮೂರವರೆಗೂ ಕೂಡ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಈ ರಾಜ್ಯದಲ್ಲಿ.
ಸರ್, ಈಗ ಪ್ರಮುಖವಾಗಿ ಅವ್ರಿಗೆ ಈ ಹಿಂದಿನಿಂದಲೂ ನೋಟಿಸ್ ಕೊಡ್ತಾ ಬಂದಿದ್ದೀವಿ ಅಂತ ಹೇಳಿದ್ರಿ. ಯಾವ ವಿಚಾರಕ್ಕಾಗಿ ಸ್ವಾಮೀಜಿಗಳಿಗೆ ನೋಟಿಸ್ಗಳು ಕೊಟ್ಟಿದ್ರಿ?
ನೋಡ್ರಿ, ಯಾರೇ ತಮ್ಮ ನಡೆಗಳನ್ನು ತಪ್ಪು ನಡೆದ್ರೆ ಅದು ಸಮಾಜ ಖಂಡಿಸುವಂಥ ಹಕ್ಕಿದೆ. ಆವತ್ತು ಕೂಡ ಹಿಂದೆ ಕೆಲವಷ್ಟು ವಿಚಾರದಲ್ಲಿ ಅವರು ತಪ್ಪು ಹೆಜ್ಜೆಗಳನ್ನಿಟ್ಟಿದ್ದರು. ಅದಕ್ಕೆ ಸಮಾಜದ ಅಧ್ಯಕ್ಷರು ಅದಕ್ಕೆ ಅವ್ರಿಗೆ ಉತ್ತರ ಕೇಳಿ ಒಂದು ಪ ನೋಟಿಸನ್ನು ಕೊಟ್ಟಿದ್ದರು. ಅವತ್ತು ಕೂಡ ಉತ್ತರ ಕೊಟ್ಟಿದ್ದರು, ಇನ್ನು ಮುಂದೆ ಆ ರೀತಿ ನಡೆಯಲ್ಲ ಅಂಥೇಳಿ. ಆದರೆ ಪದೇ ಪದೇ ಮತ್ತೆ ಅದೇ ಮಾಡ್ತಾ ಇದ್ದಾರೆ. ಇವತ್ತು ಬಹಿರಂಗವಾಗಿ ಅವ್ರು ಗುಡ್ಸ್ಕೊಂಡ್ಬಿಟ್ಟಿದ್ದಾರೆ. ಒಂದು ಪಕ್ಷದ ಕ್ಕೆ ವಾರ್ನಿಂಗ್ ಮಾಡುವಂಥದ್ದು, ಭಾರತೀಯ ಜನತಾ ಪಕ್ಷಕ್ಕೆ ಇವರು ಗಡುವು ಕೊಡ್ತಾರೆ, ಅವರು ಉಚ್ಚಾಟನೆ ಮಾಡಿದರೆ ವಾಪಸ್ ತಗೊಳ್ರಿ ಅಂತೇಳಿ, ಹಳ್ಳಿ ಹಳ್ಳಿಗೆ ಹೋಗಿ ಅವರ ಪರವಾಗಿ ಇವತ್ತು ಹೋರಾಟ ಮಾಡ್ರಿ ಅಂತ ಹೇಳುವಂಥದ್ದು, ಭಕ್ತರಿಗೆಲ್ಲರಿಗೂ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದು ಆಗ್ಬಾರ್ದಲ್ಲ. ಸಮುದಾಯ ನೋಡ್ಕೊಂಡು ಕುಂದ್ರಕ್ಕಾಗಲ್ಲ ಇವನ್ನೆಲ್ಲ. ಒಂದು ಪ್ರತಿಷ್ಠಾನವನ್ನು ಮಾಡಿದ್ದೀವಿ, ಅವರು ಕೂಡ ಪ್ರತಿಷ್ಠಾನದಲ್ಲಿದ್ದಾರೆ. ಆ ಪ್ರತಿಷ್ಠಾನದ ಅಡಿಯಲ್ಲಿ ಯಾವ ರೀತಿ ನಾವು ನಡಿಬೇಕು ಅನ್ನೋದು ಕೂಡ ನಾವು ಬಾಯ್ಲಾ ಮಾಡಿದ್ದೀವಿ. ಆ ಬಾಯ್ಲಾ ಇದ್ದಂಗೆ ನಡಿಬೇಕಲ್ಲ. ಇವ್ರು ವೈಯಕ್ತಿಕ ವಿಚಾರ ಇದ್ರೆ ಹೊರಗೆ ಹೋಗ್ಲಿ, ಹೊರಗೆ ಹೋಗ್ಲಿಲ್ಲ.
ಸರ್, ಒಂದು ಪ್ರಮುಖವಾದಂಥ ಅಂಶವನ್ನ ವ್ಯಕ್ತಪಡಿಸಿದ್ರಿ, ಗಂಭೀರವಾದಂಥ ಆರೋಪ ಮಾಡಿದ್ರೆ. ಅವರು ವೈಯಕ್ತಿಕವಾಗಿ ಸಂಸ್ಥೆಗಳನ್ನ ಕಟ್ಟಿದ್ದಾರೆ, ಕಾಲೇಜುಗಳನ್ನ ಕಟ್ಟಿದ್ದಾರೆ, ಜೊತೆಗೆ ಟು ಡಿ ಟು ಸಿ ವಿಚಾರದಲ್ಲಿ ಡೀಲ್ ಮಾಡ್ಕೊಂಡಿದ್ದಾರೆ. ಏನ್ ಡೀಲ್ ಸರ್
ಆಗಿದೆ, ಕೆಲವಷ್ಟು ಆಗಿದೆ. ಅದನ್ನೇ ನಾನು ಸಮಾಜದ ನಮ್ಮ ಹಿರಿಯರಿಗೆ ಗಮನಕ್ಕೆ ತರ್ತೀನಿ. ಅವರು ಎಲ್ಲೆಲ್ಲಿ ಸಂಸ್ಥೆ ಕಟ್ಟಿದ್ದಾರೆ, ಯಾವ ರೀತಿ ನಡೆಸಿದ್ದಾರೆ, ಯಾರ ಹೆಸರಲ್ಲಿ ನಡೆಸಿದ್ದಾರೆ, ಇವ್ರ ಮನೆಗಳು ಎಲ್ಲೆಲ್ಲಿ ಮಾಡಿದ್ದಾರೆ, ಅವು ಗೊತ್ತದಾವು. ಎಲ್ಲವನ್ನ ಪೂರಾ ಬಿಚ್ಚಿಡ್ತೀವಿ. ಅದು ಸಂದರ್ಭ ಬರಲಿ, ಬರುತ್ತೆ, ಅದು ನಾನು ಬಿಚ್ಚಿಡ್ತೀನಿ. ಇವರು
ಕೊನೆಯದಾಗಿ ಸ್ವಾಮೀಜಿಗಳಿಗೆ ಯಾವ ರೀತಿ ಗಡುವು ಸರ್?
ನೋಡಿ, ನಾಯಿ ನರಿ ಕುನ್ನಿಗಳಿಂದ ಮಾತಾಡಿಸೋದಂಥದ್ದು ಬಿಡಬೇಕು. ಗುರುಗಳಾದಂಥವ್ರು ಬಹಳ ಗೌರವದಿಂದ ನಿಮ್ಮನ್ನು ಎರಡು ಸಾವಿರ ಎಂಟರಿಂದ ಇಲ್ಲಿವರೆಗೂ ಪೀಠದ ಒಬ್ಬ ಗುರುಗಳನ್ನ ನಾನು ಮಾಡಿದ್ದೀವಿ. ಈ ನಾಯಿ ನರಿಗಳಿಗೆ ಹೇಳ್ಕೊಡುವಂಥದ್ದು ಬಂದ್ ಮಾಡ್ರಿ. ಈ ನಾಯಿ ನರಿಗಳಿಗೆ ನಾನು ಕ್ಯಾರೆ ಅನ್ನೋದಿಲ್ಲ. ಅವು ಬಚ್ಚಾಗಳನ್ನು ನಾನೇ ಈ ಸಮಾಜ ಸಂಘಟನೆಯಲ್ಲಿ ತಂದಂಥವನು. ಯಾಕಂದರೆ ಎಲ್ಲ ಹಂತದಲ್ಲಿ ನಾ ಇದ್ದಂಥವನು. ಅವ್ರಿಗೂ ಗೊತ್ತಿದೆ, ಸಮಾಜಕ್ಕೂ ಗೊತ್ತಿದೆ. ಅದಕ್ಕೆ ಇದನ್ನು ಬಂದ್ ಮಾಡಿ ಸರಿಯಾಗಿ ನಿಮ್ಮ ನಡೆಯನ್ನು ತಿದ್ದುಕೊಳ್ಳದೇ ಇದ್ರೆ ಮುಂದಿನ ನಿರ್ಧಾರ ಸಮಾಜ ಮಾಡುತ್ತೆ.
ಇದಿಷ್ಟು ವಿಜಯಾನಂದ ಕಾಶಪ್ಪನವರ ಮಾತು. ಓ, ಒಂದು ಕಡೆ ಆ, ಏನು ಜಯಮೃತ್ಯುಂಜಯ ಸ್ವಾಮೀಜಿಗಳು ಈ ಜ- ಜಯಮೃತ್ಯುಂಜಯ ಸ್ವಾಮೀಜಿಗಳ ಈ ನಡೆಯನ್ನ ಸಮಾಜ ಒಪ್ಪುವುದಿಲ್ಲ. ಒಂದು ವೇಳೆ ಆ, ಅವರು ಇದೇ ನಡೆಯನ್ನ ಮುಂದುವರಿಸಿದ್ದೆ ಆದಲ್ಲಿ ಸಮಾಜ ಸೂಕ್ತವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಂತಕ್ಕಂಥ ಆ, ಎಚ್ಚರಿಕೆಯ ಮಾತುಗಳನ್ನು ವಿಜಯಾನಂದ ಕಾಶಪ್ಪನವರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ.